ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಉಟ್ಟು ಬಿಟ್ಟಿರುವಂಥ ಹಳೆಯ ಸೀರೆ ಏನಿರುತ್ತೆ, ಏನಕ್ಕೂ ಉಪಯೋಗಕ್ಕೆ ಬರದೇ ಇರುವಂಥ ಸೀರೆಯಿಂದ ಇವತ್ತು ನಾನು ಒಂದು ಮ್ಯಾಟನ್ನು ಹೊಲಿಯೋದನ್ನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಮ್ಯಾಟನ್ನು ಇವತ್ತು ಸ್ಟಿಚ್ ಮಾಡೋಣ. ನೋಡಿ, ಇದು ಅದಕ್ಕೋಸ್ಕರ ನಾನಿಲ್ಲಿ ಆಲ್ರೆಡಿ ಸ್ಯಾರಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಸುಮಾರು 2-2.5 ಇಂಚಷ್ಟು ನೀವು ಸ್ಯಾರಿಯನ್ನು ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಅಳತೆನೇ ಬೇಕು ಅಂತಿಲ್ಲ, ನಾನಿಲ್ಲಿ ಒಂದು ಅಂದಾಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಗೊತ್ತಿರಲಿ ಅನ್ನೋ ಕಾರಣಕ್ಕೆ ಅಳತೆ ಎಷ್ಟಿದೆ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಈಗ ಇದನ್ನು ನಾನೊಂದು 30 ಪೀಸ್ ಆಗುವಷ್ಟಿದೆ ಅಷ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಸ್ಯಾರಿನ ಕಟ್ ಮಾಡಿಟ್ಟಿದ್ದನ್ನ ಒಂದು ಕಡೆ ಇಟ್ಕೊಳ್ಳೋಣ. ಈಗ ಈ ಕಡೆ ನಾನು ಬೆಡ್ ಸ್ಪ್ರೆಡ್ ಅಂತ ಏನು ಹೇಳ್ತೀವಿ, ಹಾಸಿಗೆಗೆ ಹಾಸುವಂಥದ್ದು, ಆ ಮೇಲ್ಹಾಸಿಗೆಯನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಅದನ್ನು ಕೂಡ ನಾನಿಲ್ಲಿ ಮ್ಯಾಟಿಗೆ ಯಾವ ಥರ ಅಳತೆ ಬೇಕೋ ಆ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ನೀವು ಕೂಡ ನಿಮ್ಗೆ ಎಷ್ಟು ದೊಡ್ಡ ಮ್ಯಾಟ್ ಬೇಕಾಗತ್ತೆ ನೋಡಿಕೊಂಡು ಆ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಇದು ಎಷ್ಟು ಉದ್ದ ಮತ್ತು ಎಷ್ಟು ಅಗಲ ಇದೆ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದು 16 ಇಂಚು ಅಗಲ ಮತ್ತು 19 ಇಂಚು ಉದ್ದ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಎಷ್ಟು ಅಳತೆ ಬೇಕು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಎರಡೂ ಕಡೆ ಸೇಮ್ ಇದ್ದರೂ ಏನು ತೊಂದರೆ ಇಲ್ಲ. ಇದನ್ನು ಕೂಡ ನಾನು ಒಂದು ಅಂದಾಜಲ್ಲೇ ಕಟ್ ಮಾಡೋದ್ರಿಂದ ಸುಮ್ಮನೆ ಅಳತೆ ಎಷ್ಟಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಇವಾಗ ನೋಡಿ, ಈ ರೀತಿಯಾಗಿ ಫಸ್ಟು ನಾವು ಕಟ್ ಮಾಡಿದ ಒಂದು ಪೀಸನ್ನು ಸೀದಾ ಹಾಸ್ಕೊಳ್ಬೇಕು. ನಂತರ ಮತ್ತೊಂದನ್ನು ಅದ್ರ ಮೇಲ್ಗಡೆ ಉಲ್ಟಾ ಹಾಸ್ಕೊಂಡು ಇವಾಗ ಸ್ಟಿಚ್ ಮಾಡಿಕೊಂಡು ಬರಬೇಕಾಗತ್ತೆ. ನೀಟಾಗಿ ಜೋಡಿಸ್ಕೊಳ್ಳಿ. ಎಲ್ಲ ಕಡೆಯೂ ನೀಟಾಗಿ ಕರೆಕ್ಟಾಗಿ ಬರೋ ರೀತಿ ಜೋಡಿಸ್ಕೊಂಡು ಒಂದು ಭಾಗದಲ್ಲಿ ಸ್ವಲ್ಪ ಓಪನ್ ಇಟ್ಟು ಇನ್ನು ಉಳಿದ ಮೂರು ಭಾಗದಲ್ಲಿ ನಾವು ಸ್ಟಿಚ್ಚನ್ನು ಮಾಡ್ಕೊಬೇಕಾಗತ್ತೆ. ನೋಡಿ, ಈ ರೀತಿ. ನೋಡಿ, ನಾನಿವಾಗ ಸ್ಟಿಚ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ನಾನಿಲ್ಲಿ ಒಂದೇ ಸ್ಟಿಚ್ ಹಾಕಿದ್ದೀನಿ, ನೀವು ಬೇಕಿದ್ದರೆ ಎರಡೆರಡು ಸ್ಟಿಚ್ಚನ್ನು ಹಾಕ್ಕೊಳ್ಬಹುದು. ಈ ರೀತಿ ಸ್ಟಿಚ್ ಹಾಕಿದ್ದಾದಮೇಲೆ ಅದನ್ನಿವಾಗ ನಾವು ಸೀದಾ ಮಾಡ್ಕೊಳ್ಳೋಣ. ಉಲ್ಟಾ ಹಾಕಿ ಮಾಡಿದ್ವಲ್ಲ, ಇವಾಗ ಅದನ್ನು ಸೀದಾ ಮಾಡಿಕೊಂಡು ನೀಟಾಗಿ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಎಲ್ಲ ಸರಿ ಮಾಡ್ಕೊಂಡಾದಮೇಲೆ ಈಗ ನಾವು ಏನು ಕಟ್ ಮಾಡಿದ್ವಲ್ಲ ಸ್ಯಾರಿ ಪೀಸಸ್ಸು, ಅದನ್ನು ಇಲ್ಲಿ ಇದರೊಳಗಡೆ ಫಿಲ್ ಮಾಡಬೇಕಾಗತ್ತೆ. ಇದನ್ನು ನೀಟಾಗಿ ಫಿಲ್ ಮಾಡ್ಕೊಳ್ಬೇಕು. ಯಾಕೆ ಅಂತಂದರೆ ನಾವು ನೀಟಾಗಿ ಮಾಡಿಲ್ಲ ಅಂತಂದರೆ ಒಂದು ಕಡೆ ದಪ್ಪ ದಪ್ಪ ಆಗತ್ತೆ, ಒಂದು ಕಡೆ ತೆಳುವಾಗತ್ತೆ, ಮ್ಯಾಟು ನೀಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಸ್ಯಾರಿಯ ಪೀಸಸ್ಗಳನ್ನು ನೀಟಾಗಿ ಫಿಲ್ ಮಾಡ್ಕೊಳ್ಳಿ.
ನೋಡಿ, ನಾನು ವಿಡಿಯೋದಲ್ಲಿ ತೋರಿಸಿರುವ ರೀತಿ ನೀಟಾಗಿ ಫಿಲ್ ಮಾಡ್ಕೊಳ್ಬೇಕು. ಈ ಮ್ಯಾಟು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ದಿನ ಬಾಳಿಕೆ ಕೂಡ ಬರುತ್ತೆ. ನೀವು ಮಷೀನಲ್ಲಿ ಕೂಡ ವಾಶ್ ಮಾಡ್ಬೋದು, ಜೊತೆಗೆ ಹ್ಯಾಂಡ್ ವಾಶ್ ಕೂಡ ಮಾಡ್ಕೊಳ್ಬಹುದು. ನೋಡಿ, ಈಗ ನಾನು ನೀಟಾಗಿ ಎಲ್ಲ ಕಡೆ ಬರೋ ರೀತಿ ಸ್ಯಾರಿಯನ್ನು ಫಿಲ್ ಮಾಡಿದ್ದೀನಿ. ಈಗ ಇಲ್ಲಿ ನೋಡಿ, ಒಳಭಾಗದಿಂದ ಇದನ್ನು ಮಡ್ಚ್ಕೊಂಡು ಮತ್ತೆ ಇದನ್ನು ನೀಟಾಗಿ ಸ್ಟಿಚ್ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡು ತೊಗೊಂಬರ್ತೀನಿ. ನೋಡಿ, ಸ್ಟಿಚ್ ಮಾಡಿದ್ದಾಗಿದೆ. ನಾನು ಲಾಸ್ಟಲ್ಲಿ ಅಷ್ಟೇ ಅಲ್ಲ, ಮಿಡ್ಲಲ್ಲೂ ಕೂಡ 2-2 ಇಂಚ್ ಗ್ಯಾಪಲ್ಲಿ ಫ್ರೆಂಡ್ಸ್ ಸ್ಟಿಚ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ನೋಡಿ, ಫುಲ್ ಉದ್ದ ಮತ್ತು ಅಗಲ ಎರಡೂ ಕಡೆಯೂ 2-2 ಇಂಚ್ ಬರೋ ರೀತಿ ಫುಲ್ಲು ಸ್ಯಾರಿ ಮ್ಯಾಟನ್ನು ಸ್ಟಿಚ್ ಮಾಡಿಕೊಂಡು ಬಂದಿದ್ದೀನಿ. ನೋಡಿ, ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸ್ಟಿಚ್ ಮಾಡಿಕೊಂಡು ಬಂದಿದ್ದೀನಿ. ಈಗ ನಾವು ಇದಕ್ಕೆ ಹೀಗೆ ಬಿಟ್ಟರೆ ಚೆನ್ನಾಗಿ ಕಾಣೋದಿಲ್ಲ. ಇದಕ್ಕೆ ನಾವು ಬಾರ್ಡರ್ ಏನಾದರೂ ಕೊಟ್ಟರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಗ್ರೀನ್ ಕಲರ್ದು ಬಟ್ಟೆಯನ್ನು ತೊಗೊಂಡಿದ್ದೀನಿ. ಈ ಬಟ್ಟೆಯನ್ನು ಇಟ್ಟು ನಾವಿವಾಗ ಅದಕ್ಕೆ ಸೈಡಿಗೆ ಒಂದು ನೋಡಿ ಈ ರೀತಿಯಾಗಿ ಇಟ್ಕೊಂಡು ಫೋಲ್ಡ್ ಮಾಡಿಕೊಂಡು ಒಂದು ಬಾರ್ಡರ್ ಥರ ಕೊಟ್ಕೊಳ್ಳೋಣ, ಚೆನ್ನಾಗಿರುತ್ತೆ. ನೀವಿಲ್ಲಿ ಫ್ರಿಲ್ ಕೂಡ ಕೊಟ್ಕೊಳ್ಬೋದು, ಅಥವಾ ನಿಮಗೆ ಬೇರೆ ಏನಾದರೂ ಡಿಸೈನ್ ಥರ ಕೊಟ್ಕೊಳ್ಬೇಕು ಅಂದರೂ ಅದನ್ನು ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಬಾರ್ಡರ್ ಥರ ಇದನ್ನು ಕೊಡ್ತಾಯಿದ್ದೀನಿ ಅಷ್ಟೇ. ಫ್ರಿಲ್ ಕೊಟ್ಟರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಾನು ಬಾರ್ಡರ್ ಕೊಟ್ಕೊಂಡು ತೊಗೊಂಬಂದಿದ್ದೀನಿ. ಮ್ಯಾಟ್ ಇವಾಗ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಈ ಥರ ಮಾಡೋದ್ರಿಂದ ನೀವು ಎರಡೂ ಕಡೆಯೂ ಕೂಡ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಮ್ಯಾಟ್ ಬಂದಿದೆ ಅಂತ. ಬಾರ್ಡರ್ ಬದಲಿಗೆ ನಾನು ಆವಾಗಲೇ ಹೇಳ್ದಂಗೆ ಫ್ರಿಲ್ ಕೂಡ ಕೊಟ್ಕೊಳ್ಬಹುದು. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ thank you for watching.